Hi friends, welcome to my channel. ಇವತ್ತು ನಾನು ಬೆಳಗಿನ ನಾಷ್ಟಕ್ಕೆ ಸೌತೆ ಬೀಜದ ಉಪ್ಪಿಟ್ಟು ಮಾಡಾಕತ್ತೀನಿ. ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಆರಾಮದಿರಂತ ತಿಳ್ಕೊಂಡಿರ್ತೇನೆ. ನಾವು ಆರಾಮದವಿ. ನನಗೆ ಸೌತೆಕಾಯಿ ಉಪ್ಪಿಟ್ಟು, ರವದ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು 3 ತಿಂಗಳಾತು ಡಿಲವರಿ ಆಗಾಗಿಂತ್ರ ಇಲ್ಲಿವರೆಗೂ ಬರೀ ಅದನ್ನು ತಿಂದು ತಿಂದು ಬೇಜಾರಾಗೈತಿ. ಬಟ್ ಇವತ್ತು ಸೌತೆ ಬೀಜದ ಉಪ್ಪಿಟ್ಟು ಮಾಡಾಕತ್ತೀನಿ. ನನಗೆಲ್ಲ, ನಮ್ಮ ಮನೆಯವ್ರಿಗೆ, ನಮ್ಮ ಸುಮಂತಗೆ, ನನ್ನ ಮಗಗೆ ಭಾಳ ಇಷ್ಟ ಅದು ಉಪ್ಪಿಟ್ಟು ಅಂತ. ಅದನ್ನು ನಾವು ಬೆಳಗ್ಗೆ ನಾಷ್ಟಕ್ಕೆ ಅದನ್ನ ಮಾಡಾಕತ್ತಿದ್ದೆ, ನಿಮ್ಮ ಜೊತೆಗೆ ಶೇರ್ ಮಾಡಾಕತ್ತೇನೆ ಅಷ್ಟೆ. ಇಷ್ಟ ಆದ್ರಲ್ಲ ಜಳಕಾತು ಬಂದೆ. ಸುಮಂತ್ ಕ್ಯಾಮ್ರಾ ಹಿಡಿಯೋದು ನೋಡಿ ಮುಖ ಮುಚ್ಕೊಳಕತ್ತಾನ. ಅವ್ರ ಅಪ್ಪಾಜಿ ಫೋನ್ಯಾಗ ಮಾತಾಡಕತ್ತೈತಿ, ಕ್ಯಾಮ್ರಾ ಇದು ಮಾಡಕತ್ತಾನ.
ಯಾವಾಗ?
ಅವ್ರ ಅಪ್ಪಾಜಿ ಊರಿಗೆ ಹೋಗೋಣ್ರಿ ಅಂತ ಹೇಳ್ತು, ನಾನು ಒಲ್ಲೆ ಅಂತ ಹೇಳಿದೆ.
ಇಲ್ಲಪ್ಪ, ಬಸ್ಸಿಗೆ ಬರ್ಬೇಕಾ?
ಉಪ್ಪಿಟ್ಟಿಗೆ ರೆಡಿ ಮಾಡಾಕತ್ತೇನೆ, ಬನ್ನಿರಿ ಹೇಗೆ ಮಾಡೋಣ ಅಂತ ತಿಳಿಸ್ಕೊಡ್ತೇನೆ. ನಾವು ಊರಿಗೆ ಹೋಗ್ಬೇಕಂತ ಮಾಡಿದ್ವಿ, ಮನೆ ಕಟ್ಸಾಕತ್ತೇವಿ ಊರಾಗ. ಅದಕ್ಕೆ ಕರೆದ್ರೆ ನಾವು ಒಲ್ಲೆ ಅಂತ ಹೇಳಿದ್ವಿ. ಹಳ್ಳಿ ಒಳಗೆ ಅವರು ಅಲ್ಲಿ ಇವಾಗ ಮನೆ ಕಟ್ಸೋ ಸಲುವಾಗಿ ಮತ್ತು ಪುನಃ ನೀರು ಹಾಕ್ಬೇಕಲ್ಲ ಪ್ಲಿಂತಿಗೆಲ್ಲಕ್ಕೆ, ಅದಕ್ಕೆ ಅವ್ರು ಅಲ್ಲೇ ಇರ್ತಾರೆ. ಎಣ್ಣೆ ಹಾಕ್ಯಂದೆ, ಎಣ್ಣೆ ಹಾಕ್ಯಂದು ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ಯಬೇಕು. ಹಾಕ್ಯಂದು ಅದ್ರ ಮ್ಯಾಲೆ ಸಾಸ್ವೆ ಜೀರಿಗೆ ಆದ್ಮೇಲೆ ಕರಿಬೇವು ಹಾಕ್ಯಬೇಕು. ಉಳ್ಳಾಗಡ್ಡಿ ಹಾಕ್ಯಂದೆ, ಈರುಳ್ಳಿನ ಫ್ರೈ ಮಾಡ್ಕ್ಯಂದು, ಹಸೆಕಾಯಿ ಇನ್ನೂ ತಿನ್ನಂಗಿಲ್ಲಲ್ಲ, ಹಾಗಾಗಿ ಅವು ಇದು ಹಣ್ಣಾಗಿದ್ದು ಮೆಣಸಿನ್ಕಾಯಿ ಇರ್ತಾವಲ್ಲ, ಅದನ್ನು ಹೆಚ್ಚು ಹಾಕಿದೆ.
ಏ ಭಾರಿ ತೊಳ್ಕೊಂಬಂದಿಯಪ್ಪ. ಯಾರ್ಯಾರು ತೊಳ್ಕೊಂಬಂದ್ರಿ? ಹೌದಾ?
ನನಗೆ ಬರ್ತೈತೆ ಅಂತ ಹೇಳಿ, ಮತ್ತು ನಾನೇನು ಸಪ್ರೇಟ್ ನನಗೆ ಒಬ್ಬಳಿಗೆ ಮಾಡ್ಕೋಬೇಕಂತ ಹೇಳಿ ಅದ್ರಾಗ ಸ್ವಲ್ಪ ನಾನು ಬೆಳಗ್ಗೆ ನಾಷ್ಟ ಮಾಡೋಕೆ ಬರ್ತೈತೆ ಅಂತ ಹೇಳಿ ಆಮೇಲೆ ಟೊಮೊಟೊ ಹಣ್ಣು ಹಾಕ್ಕಂಡೆ.
ಅಲ್ಲೇ ಇಡಪ್ಪ, ಫ್ರಿಜ್ನಾಗರ ಇಟ್ಟು ಬರ್ರಿ. ವಾ,
ಟೊಮೊಟೊ ಹಣ್ಣು ಹಾಕ್ಯಂದು ಫ್ರೈ ಮಾಡ್ಕೊಂಡೆ. ನಮ್ಮ ಸುಮಂತ್ ಹೊರಗೆ ಹೋಗ್ಯಾನ, ಬರ್ತಾನೀಗ.
ಫೋಟೋ ಫೋಟೋ ಮಾಡಾಕತ್ತಾನ, ಶೂಟ್ ಮಾಡಾಕತ್ತಾನ.
ಫ್ರೈ ಮಾಡ್ಕೊಂಡು ನೀವು ಹೆಂಗೆ ಮಾಡ್ತೀರಿ? ನೀವು ಇದೇ ಥರ ಮಾಡ್ತೀರೇನು ಬೇರೆ ಥರ ಮಾಡ್ತೀರಿ ತಿಳಿಸ್ರಿ, ಕಮೆಂಟ್ಸ್ ಮಾಡಿರಿ.
ಫ್ರಿಜ್ನಾಗ ಇಡ ಹೋಗ್ರಿ, ಆಮೇಲೆ ಮಾಡ್ಕೊಡ್ತಾನೆ.
ನಾವಂತೂ ಈ ಥರ ಮಾಡ್ತೇವೆ ಸಿಂಪಲ್ಲಾಗಿ, ಜಾಸ್ತಿ ಇದಕ್ಕೆ ಏನು ಸೇರ್ಸಂಗಿಲ್ಲ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು.
ಯಪ್ಪ, ಅವನ ನೋಡ್ಬೇಕು.
ಹಾಕ್ಯಂಡೆ ನಿಮಗೆ ಅನುಕೂಲ, ನೀವು ಎಷ್ಟು ಮಾಡ್ತೀರಲ್ಲ. ನೀವು ಒಬ್ಬರು ಸ್ವಲ್ಪ ಉಪ್ಪು ಜಾಸ್ತಿ ತಿಂತಾರೆ, ಸ್ವಲ್ಪ ಕಡಿಮೆ ತಿಂತಾರೆ. ಅದು ಎಣ್ಣೆ ಫ್ರೈ ಆದ್ಮೇಲೆ ಇವಾಗ ಕೊತ್ತಂಬರಿ ಕರಿಬೇವು ಹಾಕ್ಯಂಡೆ. ನಾವು ಮೊದ್ಲು ಕರಿಬೇವು ಹಾಕ್ಕೋಬೇಕಾಗಿತ್ತು, ನನ್ನ ನೆನಪೇ ಆಗಲಿಲ್ಲ ಅದು. ಇವಾಗ ಹಾಕ್ಯಂಡು ಫ್ರೈ ಮಾಡಾಕತ್ತೀನಿ.
ಅಲ್ಲಿ.
ಆದ್ಮೇಲೆ ಫ್ರೈ ಎಲ್ಲ ಆದ್ಮೇಲೆ ನೀರು ಹಾಕ್ಯಂಡೆ.
ನೀರು ಹಾಕ್ಯಂದು ಕುದಿಸಿ ನಾನು ಸೌತೆ ಬೀಜದ ಉಪ್ಪಿಟ್ಟು ಇದು ಸ್ವಲ್ಪ ಸಕ್ಕರೆ ಹಾಕ್ಯಂದ್ವಿ. ಸಕ್ಕರೆ ಹಾಕ್ಯಂದ್ರೆ ಟೇಸ್ಟ್ ಬರ್ತೈತಿ, ರುಚಿ ಆಗ್ತೈತಿ, ತಿನ್ನೋಕೆ ರುಚಿ ಅನ್ನಿಸ್ತೈತಿ. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕ್ಯಂಡು ಇವಾಗ ಸೌತೆ ಬೀಜ ಹಾಕಾಕತ್ತೀನಿ. ಜಾಸ್ತಿ ಇದನ್ನು ಹಳ್ಳಿ ಒಳಗೆ ಎಲ್ಲರೂ ಮಾಡೇ ಮಾಡಿರ್ತಾರೆ. ಹಳ್ಳಿ ಒಳಗೆ ಇದನ್ನು ಸೌತೆ ಬೀಜದ ಉಪ್ಪಿಟ್ಟು ಜಾಸ್ತಿ ಮಾಡೇ ಮಾಡ್ತಾರೆ. ಫೈನಲಿ ಸೌತೆ ಬೀಜದ ಉಪ್ಪಿಟ್ಟು ಆಗಾಕತ್ತೈತಿ, ರೆಡಿ ಆಯಿತು. ಸ್ವಲ್ಪ ರೆಡಿ ಆದಮೇಲೆ ಇದು ಅಳ್ಳಾಕ ಬಿಟ್ಟೆ.
ಹಂಗೆ ಮಾಡಬೇಡು. ಈಗ ಹೋಗಿ ಉಪ್ಪಿಟ್ಟಿನಾಗ ಬಿದ್ದೆ ಅಂದ್ರೆ ಹೆಂಗಪ್ಪ?
ಒಂದು ಇನ್ನೊಂದು ಟೈಮು ಅಷ್ಟು ಇದು ಮಾಡಿ ಅಳ್ಳಲಿ ಅಂತ ಬಿಟ್ಟು ಬಾಯಿ ಮುಚ್ಚಿ ಅವ್ರ ಅಪ್ಪಾಜಿ ಕರ್ಯಾಕೆ ಹೋದೆ.
ಸುಮಂತ.
ಉಪ್ಪಿಟ್ಟು ತಿನ್ಬರ್ರಿ ಅಂದು ಹೊರಗಿದ್ದರು, ಬಂದರು. ಮತ್ತು ಅವ್ರಿಗೆ ಉಪ್ಪಿಟ್ಟು ಸರ್ವ್ ಮಾಡಿ ಈ ಥರ ಫೈನಲಿ ಉಪ್ಪಿಟ್ಟು ಈ ಥರ ರೆಡಿ ಆಯಿತು. ಸರ್ವ್ ಮಾಡಿ ಹೇಗಾಯ್ತು ಅಂತ ಕಮೆಂಟ್ಸ್ ಮಾಡಿ. ಉಪ್ಪಿಟ್ಟು ಮಾಡಿ ಅವ್ರ ಅಪ್ಪಾಜಿ ಜೊತೆಗೆ ಕೇಳಾಕತ್ತಿದ್ದೆ, ವಿಡಿಯೋ ಈ ಥರ ಬರಾಕತ್ತೈತಿ, ವಿಡಿಯೋ ಮಾಡಕತ್ರ ನನ್ನ ವಿಡಿಯೋ ಮಾಡಕತ್ರ ನಾ ಬರಲ್ಲ, ನಾ ಮಾಡಕತ್ರ ವಿಡಿಯೋ ಬರಲ್ಲ.
ಹಿಂಗೆ ಮಾಡಕತ್ತಲ್ಲ, ಅದೊಂಥರ ಲಿಪ್ಟಿಕ್ ಥರ ಬೂದ್ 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 ಬರ್ತದೆ.